Hi friends, welcome back to our YouTube channel Madhu simple life Kannada vlog. I hope so ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ತರಕಾರಿ ಹೆಚ್ಚಬೇಕಾದ್ರೆ ಒಂದು ಟಿಪ್ಸನ್ನು ಹೇಳ್ತೀನಿ ನಿಮಗೆ. ತರಕಾರಿ ಹೆಚ್ಚುವಾಗ ನಾವು ಪಕ್ಕಕ್ಕೆ ಒಂದು ಪ್ಲೇಟನ್ನು ಇಟ್ಕೋಬೇಕು. ಇಲ್ಲಿ ನಾನು ಇಲ್ಲಿ ಒಂದು ಪ್ಲೇಟ್ ಇಟ್ಕೊಂಡಿನಿ ನೋಡಿರಿ. ಈರುಳ್ಳಿ ಸಿಪ್ಪೆ ಎಲ್ಲನೂ ಪ್ಲೇಟ್ ಒಳಗೆ ಹಾಕೀನಿ. ತರಕಾರಿ ಹೆಚ್ಚೋದಾದ್ಮೇಲೆ ಪ್ಲೇಟನ್ನು ಡೈರೆಕ್ಟಾಗಿ ಹೋಗಿ ಡಸ್ಟ್ಬಿನ್ಗೆ ಹಾಕಿಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಕಿಚನ್ ಕಟ್ಟಿ ಹೊಲಸಾಗೋದಿಲ್ಲ, ನಮ್ಗೆ ಕ್ಲೀನ್ ಮಾಡಲಿಕ್ಕೆ ಈಸಿ ಆಗ್ತೈತಿ, ಕಷ್ಟ ಅಂತ ಅನಿಸೋದಿಲ್ಲ, ಡೀಪ್ ಕ್ಲೀನಿಂಗ್ ಇರೋದಿಲ್ಲ. ಪ್ಲೇಟು ಅಥವಾ ಪ್ಲಾಸ್ಟಿಕ್ ಬಾಕ್ಸ್ ಇರ್ತಾವೆ ನೋಡ್ರಿ, ವೇಸ್ಟೇಜ್ ಬಾಕ್ಸ್ ಇರ್ತಾವಲ್ಲ, ಆ ಥರ ಒಂದು ಬಾಕ್ಸನ್ನು ಸಪ್ರೇಟಾಗಿ ಮಾಡಿ ಇಟ್ಕೊಂಡ್ಬಿಟ್ರೆ ಡೈಲಿ ನಾವು ತರಕಾರಿ ಕಟ್ ಮಾಡುವಾಗ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಅದರಲ್ಲೇ ಹಾಕಿಬಿಟ್ರೆ ಈಸಿ ಆಗಿಬಿಡ್ತೈತಿ.
ಫ್ರೆಂಡ್ಸ್, ಅಲ್ಲಿ ಚಪಾತಿ ಹಿಟ್ಟು ಕಲಿಸಿಟ್ಟಿನಿ. ಇಲ್ಲಿ ಬಾಜಿ ಮಾಡಲಿಕ್ಕೆ ಎಲ್ಲನೂ ತರಕಾರಿ ಹೆಚ್ಚಿಟ್ಕೊಂಡಿನಿ. ಪಲ್ಯ ನೋಡಿರಿ, ಬೀನ್ಸ್ ಪಲ್ಯ ಮಾಡತ್ತೀನಿ.
ಫ್ರೆಂಡ್ಸ್, ನಾನಿವತ್ತು ಬೀನ್ಸ್ ಪಲ್ಯ ಮಾಡತ್ತೀನಿ. ಬೀನ್ಸ್ ಜೊತೆಗೇನ ಎರಡು ಆಲೂಗಡ್ಡೆ ಚಿಕ್ಕದಾಗೆ ಪೀಸ್ ಮಾಡಿ ಇಟ್ಕೊಂಡಿನಿ. ಇನ್ನು ನೆನೆಸಿದ ಕಡ್ಲಿ ಇದ್ದು ಮೊಳಕೆ ಬಂದಂತಹ ಕಡ್ಲಿಕಾಳು ಅವನು ಕೂಡ ಬೀನ್ಸ್ ಜೊತೆಗೆ ಮಿಕ್ಸ್ ಮಾಡಿ ಬೀನ್ಸು, ಆಲೂಗಡ್ಡೆ, ಕಡ್ಲಿಕಾಳು ಮೂರನ್ನು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರಿದು ಎತ್ತಿಟ್ಕೊಂಡಿನಿ. ಹುರಿದಿಟ್ಕೊಂಡು ತರಕಾರಿ ಎಲ್ಲನೂ ರೆಡಿ ಮಾಡ್ಕೊಂಡಿನಿ. ಚಪಾತಿ ಹಿಟ್ಟು ಕೂಡ ಕಲಿಸಿಟ್ಟೀನಿ. ಇವತ್ತು ನಾಷ್ಟಾಕ ಚಪಾತಿ ಮತ್ತು ಬಾಜಿಯನ್ನು ಮಾಡ್ಲಿಕತ್ತೀನಿ. ಮಿಕ್ಸ್ ಬಾಜಿ ಅಂತಾದರೂ ಅನ್ಕೋರಿ, ಬೀನ್ಸ್ ಬಾಜಿ ಅಂತಾದರೂ ಅನ್ಕೋರಿ. ಒಟ್ಟಿನಲ್ಲಿ ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ, ಸೂಪರಾಗಿರ್ತೈತಿ. ನಮ್ಮ ಋತ್ವಿಕಾಗ ಬೀನ್ಸ್ ಪಲ್ಯ ಅಂದ್ರೆ ಇಷ್ಟ. ವೀಕ್ಲಿ ಒಂದು ಸರ್ತಿ ಆದರೂ ಬೀನ್ಸ್ ಪಲ್ಯ ಮಾಡೇ ಮಾಡ್ತಿರ್ತೀನಿ. ನಾನು ಬಿಟ್ಟರು ಅವ ನೆನಪಿಸ್ತಿರ್ತಾನೆ, ಮಮ್ಮಿ ಬೀನ್ಸ್ ಪಲ್ಯ ಮಾಡು, ಬೀನ್ಸ್ ಪಲ್ಯ ಮಾಡು ಅಂತ. ಇವಾಗ ಕ್ಯಾರೆಟ್ ಹಲ್ವಾ ಕೂಡ ಬೇಕಾಗೈತೆ ಅವಾಗ. ಈಗ ಹೇಳಕತ್ತಾನೆ ಎರಡು ದಿವಸದಿಂದ, ಕ್ಯಾರೆಟ್ ಹಲ್ವಾ ಮಾಡು ಮಮ್ಮಿ, ಕ್ಯಾರೆಟ್ ಸೀಸನ್ ಹೋಗ್ತೈತಿ, ಹಲ್ವಾ ಮಾಡು ಅಂತ ಹೇಳಕತ್ತಾನು. ನೋಡಬೇಕು, ಕ್ಯಾರೆಟ್ ತರಿಸಿ ಹಲ್ವಾ ಮಾಡಿ ಕೊಡಬೇಕು. ಶುಗರ್ ಐಟಮ್ಸನ್ನು ಜಾಸ್ತಿ ಮಾಡೋದಿಲ್ಲ ನಾನು, ಜಾಸ್ತಿ ಬೆಲ್ಲದ ಐಟಮ್ಸನ್ನು ಮಾಡಿಕೊಡ್ತಿರ್ತೀನಿ. ಫೈನಲಿ ಬಾಜಿ ಕೂಡ ರೆಡಿ ಆಯ್ತು ನೋಡ್ರಿ. ಏನು ಸಖತ್ತಾಗಿ ಕಾಣ್ಸಕತ್ತೈತಿ, ತುಂಬ ಚೆನ್ನಾಗಿರ್ತೈತಿ. ಬೀನ್ಸನ್ನು ಕುದಿಸಿ ಸೋಸಿ ಮಾಡ್ತೀವಲ್ಲ, ಆ ಥರ ಮಾಡೋಕ್ಕಿಂತನ ಹುರಿದು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರ್ತೈತಿ. ಕುದಿಸಿಬಿಟ್ರೆ ಅದರೊಳಗಿಂದ ರಸ ಆಯಿತು, ಫ್ಲೇವರ್ ಆಯಿತು, ಎಲ್ಲ ಹೊರಟು ಹೋಗಿರ್ತೈತಿ, ಅಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ. ಹುರಿದ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರ್ತೈತಿ. ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಡ್ತೀನಿ. ಪಲ್ಯ ಕುದಿಗುಡ್ದ ಈ ಕಡೆ ಚಪಾತಿ ಉಳ್ಳಿಯನ್ನು ರೆಡಿ ಮಾಡ್ಕೊಂಬಿಡ್ತೀನಿ. ರೆಡಿ ಮಾಡ್ಕೊಂಬಿಟ್ರೆ ಚಪಾತಿ ಮಾಡಲಿಕ್ಕೆ ಈಜಿ ಅಂತ ಅನಿಸ್ತೈತಿ. ಮಕ್ಕಳು ಮಧ್ಯೆ ಮಧ್ಯೆ ಬರ್ತಿರ್ತಾರೋ, ಏನಾದರೂ ಮಾತಾಡಿಸ್ತಿರ್ತಾರೋ. ಎಷ್ಟು ಚಪಾತಿ ಬೇಕಲ್ಲ ಈಗ ಮಾರ್ನಿಂಗ್ ಟೈಮ್ಗೆ ಅಷ್ಟನ್ನು ಒಟ್ಟಿಗೆ ಉಳ್ಳಿ ಮಾಡಿ ಇಟ್ಕೊಂಡಿರ್ತೀನಿ. ಸ್ವಲ್ಪ ಹಿಟ್ಟನ್ನು ಎತ್ತಿಡ್ತೀನಿ, ಮತ್ತು ಮಧ್ಯಾಹ್ನ ಬಿಸಿ ಚಪಾತಿಯನ್ನು ಲಟ್ಟಿಸ್ಲಿಕ್ಕೆ ಆಗುತ್ತೆ. ಇವು ಇಷ್ಟು ಈಗ ಭಾಳಷ್ಟು ಆಗ್ತಾವೆ. ಈಗ ನೋಡಿ ಒಂದು ಏಳು ಎಂಟು ಚಪಾತಿ ಅಷ್ಟು ಎಣಿಸ್ಬಿಟ್ಟು ಉಳ್ಳಿ ಮಾಡಿ ಎತ್ತಿಟ್ಕೋತೀನಿ. ಉಳಿದ ಹಿಟ್ಟನ್ನು ಎತ್ತಿಡ್ತೀನಿ, ಮತ್ತು ಮಧ್ಯಾಹ್ನ ಮಾಡ್ತೀನಿ.
ಚಪಾತಿ ಮಾಡಿಬಿಟ್ಟು ಚಿಕ್ಕ ಪುಟ್ಟ ಮನೆ ಕೆಲಸ ಇರ್ತಾವೆ ನೋಡಿರಿ, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು, ಮತ್ತು ಬರ್ಷನ್ ಕಟ್ಟೆ ಕ್ಲೀನ್ ಮಾಡೋದು. ಮಕ್ಕಳು ಸ್ವಲ್ಪ ಮನೆಯನ್ನು ಹೊಲಸು ಮಾಡಿರ್ತಾರೆ, ಆ ಕಡೆ ಈ ಕಡೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಹೊರಗಡೆ ಹೋಗಬೇಕು. ಸ್ವಲ್ಪ ಶಾಪಿಂಗ್ ಐತಿ. ಶಾಪಿಂಗ್ ಏನಂತಂದ್ರೆ ಬಾಂಡೆದ ಅಂಗಡಿಗೆ ಹೋಗ್ಬೇಕಾಗೈತಿ. ಸ್ವಲ್ಪ ಪಾತ್ರೆ ತರಬೇಕು, ಕೆಲವೊಂದು ಪಾತ್ರೆಗಳನ್ನು ತರಬೇಕಾಗೈತಿ. ಯಾವ ಕಾರಣಕ್ಕೆ ಇವಾಗ ಯಾಕೆ ಪಾತ್ರೆ ತೊಗೊಳಕತ್ತೀನಿ, ಯಾವ ಕಾರಣಕ್ಕೆ ಹೊರಟೀನಿ, ಏನೇನು ಪರ್ಚೇಸ್ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ಪಲ್ಯ ನೋಡಿರಿ ರೆಡಿ ಆಯಿತು, ಎಷ್ಟು ಚೆನ್ನಾಗಿ ಕಾಣ್ಸಾಕತೈತಿ. ಟೇಸ್ಟು ಘಮ ಅಷ್ಟೇ ಚೆನ್ನಾಗಿರ್ತೈತಿ. ಬೀನ್ಸ್ ಪಲ್ಯ ನಮಗೂ ಇಷ್ಟ ಆಗ್ತೈತಿ. ಇನ್ನು ಕೆಲವೊಂದು ಬಾಜಿ ಒಳಗೆ ಬಟಾಟೆಯನ್ನು ಮಿಕ್ಸ್ ಮಾಡಿ ಮಾಡೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರ್ತೈತಿ. ಕೆಲವೊಂದು ಬಾಜಿ ಒಳಗೆಲ್ಲನೂ ಮಿಕ್ಸ್ ಮಾಡ್ತಿರ್ತೀನಿ ನಾವು. ಒಂದು ಎರಡು ಸಾಂಬಾರು ಮಾಡಬೇಕಾದ್ರೆ ಸಾಂಬಾರೊಳಗೂ ಒಂದು ಅಥವಾ ಎರಡು ಬಟಾಟೆಯನ್ನು ಮಿಕ್ಸ್ ಮಾಡ್ತಿರ್ತೀನಿ.
ಹೊರಗಡೆ ಹೋಗಿ ಬರ್ಬೇಕಂತೇಳಿ ರೆಡಿ ಆಗೀನಿ. ಬಿಸಿಲಂತೂ ಭಾಳಷ್ಟು ಐತಿ ನೋಡಿರಿ, ಮಸ್ತ್ ಬಿಸಿಲು ಐತಿ. ನೋಡ್ತಿರ್ಬೋದು ಎಷ್ಟು ಮನೆಯೊಳಗನ ಎಷ್ಟು ಬೆಳಕು ಬರಾಕತ್ತೈತಿ. ಭಾಳ ಅಂದ್ರೆ ಭಾಳ ಬಿಸಿಲೈತಿ. ಇನ್ನು ಸ್ವಲ್ಪ ಬೇಗ ಹೋಗಿ ಬರಬೇಕು. ಇವಾಗ ಏನಕ್ಕೆ ಮಾರ್ಕೆಟ್ಗೆ ಅಂತಂದ್ರೆ ಮೊನ್ನೆ ಅದು ಲಕ್ಷ್ಮೀ ಪ್ರತಿಷ್ಠಾಪನೆ ಮಾಡಿದ್ವಿ ನೋಡಿರಿ, ಲಕ್ಷ್ಮೀ ಪೂಜೆ ಮಾಡಿದ್ವಿಲ್ಲ. ಲಕ್ಷ್ಮೀ ಪೂಜೆ ಮಾಡಿದಾಗ ಕೆಲವೊಂದು ಪೂಜಾಕ ಪಾತ್ರೆಗಳನ್ನು ಬರ್ತಿದ್ರು ಸ್ವಾಮಿಗಳು, ಪಾತ್ರೆಗಳನ್ನು ತಂದಿದ್ದೀವಿ. ಅವು ಸ್ವಲ್ಪ ಎಕ್ಸ್ಟ್ರಾ ಆಗಿದ್ವು. ಎಕ್ಸ್ಟ್ರಾ ಆದದ್ದು ಫಿಫ್ಟೀನ್ ಡೇಸ್ ಆಯಿತು. ನಮ್ಮ ಮನೆಯವ್ರಿಗೆ ಅದು ಕೊಟ್ಟು ಬೇರೆ ಏನಾದರೂ ತೊಗೊಂಬರ್ರಿ ಅಂತಂದ್ರೆ ಹೋಗ್ತಾನೆ ಹೋಗ್ತಾನೆ ಅಂಥೇಳಿ ಹೋಗೇ ಇಲ್ಲ ಅವರು. ಅದಕ್ಕೆ ಇವತ್ತು ನಾನು ಸ್ವಲ್ಪ ಕರ್ಕೊಂಡು ಹೋಗಿ ಅವೆಲ್ಲನೂ ಕೊಟ್ಟು ಮನೆಗೆ ಏನು ಬೇಕಾಗ್ತಲ್ಲ ಅವ್ನು ತೊಗೊಂಡು ಬರ್ಬೇಕಂಥೇಳಿ ಹೊರಟೀನಿ ನೋಡಿರಿ. ಅವು ಎಕ್ಸ್ಟ್ರಾ ಎಕ್ಸ್ಟ್ರಾ ಪ್ಲೇಟು ಆಮೇಲೆ ಲೋಟ ಎಲ್ಲನೂ ಎಕ್ಸ್ಟ್ರಾ ಬರ್ತಿದ್ರು ಸ್ವಾಮಿಗಳು, ತೊಗೊಂಡು ಬಂದುಬಿಟ್ಟಿದ್ರು. ಅವು ಸ್ವಲ್ಪ ಉಳಿದಿದ್ದು ಅವನ್ನ ಕೊಟ್ಬಿಟ್ಟು ಈಗ ನಾನು ಮನೆಗೆ ಬೇಕಾದಂಥವು ಪಾತ್ರೆಗಳನ್ನು ತರ್ತೀನಿ. ಏನು ತೊಗೊಂಡು ಬರ್ತೀನಿ ಅಂಥೇಳಿ ನಿಮ್ಮ ಜೊತೆ ಆಮೇಲೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಹೋಗಿ ಬಂದೆ ನೋಡಿರಿ. ಏನು ತೊಗೊಂಬಂದೆ ಅಂಥೇಳಿ ತೋರಿಸ್ತೀನಿ. ಒಂದೆರಡು ಬೋಗಾಣಿ ತೊಗೊಂಡು ಬಂದೆ. ಜಾಸ್ತಿ ಜರ್ಮನಿ ಬೋಗಾಣಿ ಇದ್ದು ಸ್ಟೀಲಿನ ಬೋಗಾಣಿ ಇರಲಿಲ್ಲ. ಒಂದೆರಡು ಇರಲಿ ಅಂಥೇಳಿ ತೊಗೊಂಡು ಬಂದೆ. ಇದು ಚಪಾತಿ ಹಾಕಲಿಕ್ಕೆ ಡಬ್ಬಿ ತೊಗೊಂಬಂದೆ ನೋಡಿರಿ. ಈಗ ಚಪಾತಿ ಒಂದು ಪ್ಲೇಟ್ ಒಳಗೆ ಪುಟ್ಟಿ ಒಳಗೆ ಇಟ್ಟು ಮ್ಯಾಲೆ ಬಟ್ಟೆ ಹಾಕಿ ಮೇಲ್ಗಡೆ ಮತ್ತೊಂದು ಪ್ಲೇಟ್ ಮುಚ್ಚೋದು ಆಕೈತೆ, ಮೆತ್ತಗೆ ಇರಲಿ ಅಂಥೇಳಿ. ಈ ಥರ ಡಬ್ಬಿ ತೊಗೊಂಡ್ರೆ ಈ ಡಬ್ಬಿ ಒಳಗನ ಇಡ್ಬೋದು ಅಂಥೇಳಿ ಡಬ್ಬಿ ತೊಗೊಂಡು ಬಂದೆ. ಹಾಟ್ ಬಾಕ್ಸ್ ಕೂಡ ಇದ್ದು ಅಲ್ಲೇ. ಹಾಟ್ ಬಾಕ್ಸ್ ಯಾಕೋ ಬೇಡ ಅಂತ ಅನಿಸ್ತು. ಸ್ಟೀಲಿನ ಹಾಟ್ ಬಾಕ್ಸ ಬಂದಾವೀಗ. ಮೊದಲೆಲ್ಲ ಮೇಲ್ಗಡೆ ಪ್ಲಾಸ್ಟಿಕ್ ಇರ್ತಿತ್ತು, ಒಳಗಡೆ ಮಾತ್ರ ಸ್ಟೀಲ್ ಇರ್ತಿತ್ತು.
ಈಗ ಮೇಲೂ ಸ್ಟೀಲ ಒಳಗಡೆನೂ ಸ್ಟೀಲ ಆ ಥರ ಹಾಟ್ ಬಾಕ್ಸ್ ಬಂದವು. ನೋಡಿದೆ ನಾನು, ಒಂದೆರಡು ತೆಗೆದು ನೋಡಿದೆ, ಬಟ್ ಅವೆಲ್ಲ ಬ್ಯಾಡ ಅನ್ನಿಸ್ತು, ಇದೇ ಇರಲಿ ಅನ್ನಿಸ್ತು. ಸುಮ್ಮ ಮೆತ್ತಗೆ ಇರ್ತಾವೆ ಇದ್ರೊಳಗೆ ಹಾಕಿಟ್ರೆ. ಬಟ್ಟಿ ಮುಚ್ಚೋದು, ಮೇಲೆ ಒಂದು ಪ್ಲೇಟ್ ಮುಚ್ಚೋದು, ಅದು ಒಂಥರ ನೀಟ್ನು ಅನ್ಸಂಗಿಲ್ಲ. ಇಷ್ಟ ಬರ್ಷನ್ ಕಟ್ಟಿ ಮೇಲೆ ಇಟ್ಟರೆ ತೊಗೊಂಡು ತಿನ್ಲಿಕ್ಕೆ ಅನುಕೂಲ ಆಗ್ತೈತೆ. ಭಾಳ ದಿವಸದಿಂದ ತೊಗೋಬೇಕು ತೊಗೋಬೇಕಂತಿತ್ತು. ಇದೊಂದು ಡಬ್ಬಿ ತೊಗೊಂಬಂದೆ. ಇನ್ನು ಇದೊಂದು ಸ್ಟೀಲ್ ಕಡಾನಿ ತೊಗೊಂಬಂದೆ ನೋಡಿರಿ. ನೀವು ನೋಡಿರ್ಬೋದು, ನಮ್ಮ ಮನೆಯಲ್ಲೇ ಎಲ್ಲನೂ ಜರ್ಮನಿ ಅದಾವು. ಆಮೇಲೆ ಎಲ್ಲನೂ ಭಾಳ ಕರಿ ಕರಿ ಆಗ್ಯಾವ ಜರ್ಮನಿವು. ಸುಮಾರು ದಿನದಿಂದ ಅದಾವು, ಮ್ಯಾರೇಜ್ ಆದಾಗ ತೊಗೊಂಡದ್ದು. ಇಲ್ಲಿವರೆಗೂ ಅವ್ನು ಯೂಸ್ ಮಾಡಿ ಮಾಡಿ ಸ್ವಲ್ಪ ಎಲ್ಲ ಕರಿ ಕರಿ ಆಗಿಬಿಟ್ಟಾವು. ಆದರೂ ನಾನು ಅವನ್ನ ಯೂಸ್ ಮಾಡಾಕತ್ತೀನಿ. ಅದಕ್ಕೆ ಈಗ ಇದೊಂದು ಇರಲಿ ಅಂತೇಳಿ ತೊಗೊಂಬಂದೆ. ಈ ಸದ್ಯಕ್ಕೆ ಏನು ತೊಗೋತಿರ್ಲಿಲ್ಲ, ಎಲ್ಲನೂ ಮನೆ ಆದಮೇಲೆ ಹೊಸ ಸಾಮಾನು ಮಾಡ್ಕೋಬೇಕಂತೇಳಿ ಅವು ಎಷ್ಟೇ ಕರಿಯಾಗಿದ್ರು ಎಷ್ಟೇ ಹಳಿವಾಗಿದ್ರು ಅವನ್ನ ಯೂಸ್ ಮಾಡಾಕತ್ತೀನಿ ನಾನು. ಏನೋ ಒಂದು ನಂದು ಒಂದು ಡ್ರೀಮ್ ಐತಿ, ಮನೆ ಆದಮೇಲೆ ಎಲ್ಲನೂ ಮನೆಗೆ ಸೆಟ್ ಆಗುವಂಥ ಸಾಮಾನನ್ನು ಮಾಡ್ಕೋಬೇಕು, ಚಂದಾಗ ಮಾಡ್ಕೋಬೇಕು, ಎಲ್ಲನೂ ಹೊಸವು ಮಾಡ್ಕೋಬೇಕು. ಅಲ್ಲಿವರೆಗೂ ಏನೋ ಬೇಕಾದರೂ ತೊಗೋಬಾರ್ದು ತೊಗೋಬಾರ್ದು ಅಂತೇಳಿ ಒಂದು ಎರಡು ವರ್ಷದಿಂದ ಏನೋ ಬೇಕಾದರೂ ಎಷ್ಟೇ ಹಳಿವಾಗಿದ್ರು ಹಂಗೆ ತಳ್ಕೊಂಡು ಹೋಗಾಕತ್ತೀನಿ. ಅಂದ್ರೆ ಮನೆ ಮಾಡ್ತೀವಲ್ಲ ಅನ್ನೋ ಒಂದು ಕನಸು ಐತಲ್ಲ, ತುಂಬ ದಿನದಿಂದ ಮಾಡ್ಬೇಕಂತ ಟ್ರೈ ಮಾಡಾಕತ್ತೀವಿ. ಅದು ಹಾಗೆ ಕಾರಣಾಂತರಗಳಿಂದ ಮುಂದೆ ಮುಂದೆ ಹೊಂಟೈತಿ. ಈಗೇನು ಅನ್ಸಾತೈತಿ, ಇದೇನಪ್ಪ ಬರೀ ಮನೆ ಮಾಡ್ತೀವಿ ಮಾಡ್ತೀವಿ ಅನ್ನೋದು ಆತೈತಿ, ಮೂರು ನಾಲ್ಕು ವರ್ಷ ಆತು ಮುಂದೆ ಹೊಂಟೈತಿ. ಇಂಥ ಚಿಕ್ಕ ಪುಟ್ಟ ಆಸೆಗಳನ್ನು ಚಿಕ್ಕ ಪುಟ್ಟ ಸಾಮಾನುಗಳನ್ನು ಯಾಕೆ ಡಿಲೇ ಮಾಡಬೇಕು, ಮನೆಗೋಸ್ಕರ ಇವು ಯಾವಾಗಿದ್ರು ಬೇಕಾ ತೊಗೋಬೇಕಂತ ಒಮ್ಮೆ ಅನಿಸ್ತೈತಿ. ಒಮ್ಮೆ ಇರಲಿ ಇಲ್ಲಿವರೆಗೂ ವೇಟ್ ಮಾಡೀನಿ, ಮನೆ ಆದಮೇಲೆನ ತಗೋನು ಒಂಥರ ಚೆನ್ನಾಗಿರ್ತೈತಿ ಅಂತ ಒಮ್ಮೆ ಅನಿಸ್ತೈತಿ. ಈಗ ಪೂಜಾದು ಸ್ವಲ್ಪ ಸಾಮಾನು ರಿಟರ್ನ್ ಮಾಡೋದಿತ್ತಲ್ರಿ, ರಿಟರ್ನ್ ಮಾಡಿ ಅದ್ರೊಳಗೆ ಸ್ವಲ್ಪ ತೊಗೊಂಡು ಬರ್ಬೇಕಂತ ಹೇಳಿ ಕ್ಯಾಶ್ ಅಂತೂ ಯಾರೂ ಈಗ ರಿಟರ್ನ್ ಮಾಡೋಂಗಿಲ್ಲ. ಅದಕ್ಕೆ ಅವ್ನು ಕೊಟ್ಟು ಇವು ತೊಗೊಂಡು ಬಂದೆ. ಮೇಲೊಂದು ಮತ್ತು ಸ್ವಲ್ಪ ಅಮೌಂಟ್ ಕೊಡಬೇಕಾಯ್ತು, ಕೊಟ್ಟು ತೊಗೊಂಡ್ಬಂದೆ ನೋಡಿರಿ. ಇದಕ್ಕಿಂತ ಇನ್ನೊಂದು ಸ್ವಲ್ಪ ದೊಡ್ಡದು ನೋಡಿದೆ, ದೊಡ್ಡದಿರಲಿಲ್ಲ, ಇಷ್ಟೇ ಇತ್ತು. ಚಪಾತಿ ಡಬ್ಬಿ ಕೂಡ ಇನ್ನೊಂದು ಸ್ವಲ್ಪ ದೊಡ್ಡದು ನೋಡಿದೆ. ಇದು ಹದಿನಾಲ್ಕು ನಂಬರ್ನ ಲಾಸ್ಟ್ ಅಂತ ಹೇಳಿದ್ರು. ದೊಡ್ಡ ಸಿಗಲಿಲ್ಲ, ಪೂರ್ಣ ಭಾಳಷ್ಟು ದೊಡ್ಡದಿತ್ತು, ಒಂದು ಬುಟ್ಟಿ ನೋಡಿ ಥರ ಪರಾತದಷ್ಟಿತ್ತು. ಮತ್ತು ಇದೇ ಮೀಡಿಯಮ್ ಇರಲಿ ಬಿಡ ಅಂಥೇಳಿ ನಾವು ಒಂದು ಹತ್ತು ಹದಿನೈದು ಚಪಾತಿ ಮಾಡಿಬಿಟ್ರೆ ಒನ್ ಡೇ ಫುಲ್ ಆಗ್ತಾವೆ. ಇದು ತೊಗೊಂಬಂದೆ. ಮಾಡೆಲ್ ಚೆನ್ನಾಗೈತಿ, ಸೇಫ ಚೆನ್ನಾಗೈತಿ. ಇದಿಷ್ಟು ತೊಗೊಂಡು ಬಂದೆ ನೋಡಿ ಇವತ್ತು. ಕಿಚನ್ ಬಗ್ಗೆ ಭಾಳಷ್ಟು ಕನಸು ಕಂಡೀನಿ, ಬಟ್ ಮನೆ ಆದಮೇಲೆನ ಎಲ್ಲ ಮಾಡ್ಕೋಬೇಕಂತ ಹೇಳೈತಿ. ಸ್ಟೋವ್ ಕೂಡ ನಮ್ಮದು ಹಳೇದಾಗ್ಬಿಟ್ಟೈತಿ, ಭಾಳಷ್ಟು ಹಳೇದೈತಿ, ಅದನ್ನು ಚೇಂಜ್ ಮಾಡ್ಬೇಕಾಯ್ತಿ. ಎಲ್ಲ ಮನೆ ಆದಮೇಲೆ ಮನೆ ಆದಮೇಲೆ ಅಂದ್ಕೊಂಡ್ವಿ. ಇವತ್ತು ಬೆಳಗ್ಗೆ ಸ್ಟೋವ್ದು ಬಟನ್ ಕೂಡ ಟೈಟ್ ಆಗಿತ್ತು, ಜಸ್ಟ್ ಹಿಂಗೆ ಟರ್ನ್ ಮಾಡೋದ್ರಾಗ ಒಂದು ಮುರಿದು ಬಿಡ್ತು. ಮತ್ತು ಇದೊಂದು ಒಂದು ಸೈಡಿನ ತೊಗೊಂಡು ಹೋಗಿದ್ದೆ, ಇದೇ ಸೈಜಿನ ತೊಗೊಂಬರ್ಬೇಕಂತ ಇದೊಂದು ತೊಗೊಂಡು ಬಂದೆ. ಇಷ್ಟೇ ಹಾಕಿ ಅಡ್ಜಸ್ಟ್ ಮಾಡ್ತೀನಿ ಇವಾಗ.
ಫ್ರೆಂಡ್ಸ್, ಇದು ಬಟನ್ ಹೋಗಿತ್ತು ನೋಡ್ರಿ. ಇದು ನಮ್ಮದು ಹಳೇದಿದು, ಎಷ್ಟು ಬ್ಲ್ಯಾಕ್ ಐತಿ. ಇದು ಈಗ ತೊಗೊಂಡು ಬಂದಿದ್ದು. ಕೂಡ್ತೈತಿಲ್ಲೋ ನಾನು ಹಾಕ್ತೀನಿ, ಕೂಡ್ತು ಚಂದಾಗ ಅಡ್ಜಸ್ಟ್ ಆಯಿತು. ಒಂದು ಕಡೆದ್ದು ಮುರಿದಿತ್ತು, ಮಾರ್ನಿಂಗ್ ಈಗ ಸೈಡಿಂದ ಮುರಿದಿತ್ತು. ಅದಕ್ಕೆ ಇದನ್ನು ತೊಗೊಂಡು ಹೋಗಿದ್ದೆ ನಾ. ಇದನ್ನು ನೋಡಿ ಇದ್ರ ಸೈಜ್ನ ಇದು ತೊಗೊಂಡು ಬಂದೆ. ಈಗ ಹೊಸ ಪಾತ್ರೆ ತೊಗೊಂಡ್ಬಂದಿಲ್ಲ ಫ್ರೆಂಡ್ಸ್. ಈ ಹೊಸ ಪಾತ್ರೆದು ಇದು ಸ್ಟಿಕ್ಕರ್ ತೆಗಿಬೇಕಾದ್ರೆ ಸ್ವಲ್ಪ ಈ ಕಡೆ ಬಿಸಿ ಮಾಡ್ಬೇಕು ನಾವು. ಬಿಸಿ ಮಾಡಿದ್ರೆ ಸ್ಟಿಕ್ಕರ ನೀಟಾಗಿ ಎದ್ದು ಬರ್ತೈತಿ. ಈಗೆಲ್ಲನೂ ಸ್ಟಿಕ್ಕರ್ ತಗೊಂಡು ಬಿಡ್ತೀನಿ ನಾನು.
ಹುಡುಕ್ಯಾಡಿ ಗುಳಿಗೆ ತೊಗೊಂಬರ್ಬೇಕು.
ಹುಡುಕ್ಯಾಡಿ ಕುಳಿಗೆ ತರ್ತೀರಿ
ಕೂತೇನ?
ಏನದ? ಹ್ಞೂ,
ಚಲೋ ಆತ್ ನಮ್ದು.
ನಾ ಹೇಳಿದ್ದು ತೊಗೊಂಡ್ರೆ ಆಗತ್ತಾವು.
ಚಾಲೂ ಆಗೈತಲ್ಲ ಮತ್ತೆ ವಿಡಿಯೋ ಏನ?
ಸ್ಟಿಕ್ಕರ್ ತೆಗಿತೀನಿ, ಸ್ಟಿಕ್ಕರ್ ತೆಗಿತೀನಿ, ಸ್ಟಿಕ್ಕರ್.
ಹಾಂ,
ಇದ್ರದ್ದೊಂದು ನೋಟ್ ತರ್ಬೇಕಾಗಿತ್ತು, ಹೊಳ್ಕೊಂಡು ಹೊಳ್ಕೊಂಡು ಬೀಳಾಕತೈತಿ.
ಇದ ಏನು ಮಾಡ್ತಿ? ಪಲ್ಯ ಅದ ಐತನಲ್ಲ,
ಏನಾರ ಮಾಡು ನಾವು.
ಮಾಡ್ತೀವಿ ನಾನು ಒಂದ್ಸಲ.
ಆ ಧೂಳಾಗ ಮಾಸ್ಕ್ ಹಾಕೊಂಡು ಹೋಗಂಗಿಲ್ಲ, ಗಾಡಿ ಮೇಲೆ ಮಾಸ್ಕ್ ಹಾಕೊಳಂಗಿಲ್ಲ. ನೋಡಿ ಎಷ್ಟು ಕ್ಲೀನಾಗ ಬರ್ತೈತಿ, ಏನೂ ಕಲೆ ಉಳಿಯೋದಿಲ್ಲ, ಚೆನ್ನಾಗಿ ಬಂದ್ಬಿಡ್ತೈತಿ. ಹೊಸ ಪಾತ್ರೆ ತಂದಾಗ ಈ ಥರ ಬಿಸಿ ಮಾಡಿಬಿಟ್ಟು ಸ್ಟಿಕ್ಕರ್ ತೆಗೆದ್ರೆ ಯಾವುದೇ ಕಲೆ ಉಳಿಯೋದಿಲ್ಲ, ಅಡುಗೆ ಮಾಡಲಿಕ್ಕೆ ಚೆನ್ನಾಗಿರ್ತೈತಿ. ನೋಡಿ, ಇದು ಸ್ವಲ್ಪ ಸ್ಕ್ರಬ್ಬರ್ಲೆ ಉಜ್ಜಿಬಿಟ್ರೆ ಹೋಗ್ಬಿಡ್ತೈತಿ. ಜಾಸ್ತಿ ಅಂಟಂಟಿದ್ದದ್ದು ಹತ್ತಿರ್ತೈತಿ. ಆದರೆ ಯಾವುದೇ ಕಾರಣಕ್ಕೂ ಪೇಪರ್ ಮಾತ್ರ ಉಳಿದಿರೋದಿಲ್ಲ, ಪೇಪರ್ ಎಲ್ಲನೂ ಕ್ಲೀನಾಗಿ ಹೋಗ್ಬಿಡ್ತೈತಿ. ಇಲ್ಲಿ ನೋಡ್ರಿ, ಪೇಪರ್ ಎಲ್ಲನೂ ಎಷ್ಟು ಕ್ಲೀನಾಗಿ ಬಂದಾವು, ಎಲ್ಲೂ ಕಟ್ಟಾಗೋದಿಲ್ಲ. ಕ್ಲೀ ಪೇಪರು ಕಟ್ಟಾಗದೆ ಚೆನ್ನಾಗಿ ಬಂದುಬಿಡ್ತಾವೆ ಈ ಥರ ಬಿಸಿ ಮಾಡಿ ತೆಗಿಯೋದ್ರಿಂದ. ಇದೊಂದು ಟಿಪ್ಸು ನಿಮಗೂ ಹೆಲ್ಪ್ ಆಗ್ಬೋದು, ಯಾರಿಗಾದರೂ ಐಡಿಯಾ ಬರ್ಬೋದು ಅಂಥೇಳಿ ವಿಡಿಯೋ ಮಾಡಿ ತೋರ್ಸಾಕ್ತೀನಿ. ಕೆಲವೊಬ್ಬರು ತಂದ ತಕ್ಷಣ ಹಿಂಗೆ ಕೈಲೇ ಜಗ್ಗಿ ಹರಿದು ಬಿಡ್ತಾರೆ, ಇಲ್ಲ ತಂದ ತಕ್ಷಣ ಹಂಗೆ ಇಡ್ತಾರೆ. ಯೂಸ್ ಮಾಡಬೇಕಾದಾಗ ನೀರು ತುಂಬಿ ಕೊಡಬೇಕಾದಾಗ ಪಾತ್ರೆ ಅಡುಗೆ ಮಾಡುವಾಗ ಈ ಥರ ಹಿಂಗೆ ಹಿಡಿದು ಜಗ್ಗಿ ಬಿಡ್ತಾರೆ. ಅದು ಅರ್ಧ ಕಟ್ಟಾಗ್ತೈತಿ, ಅರ್ಧ ಉಳಿದು ಬಿಡ್ತೈತಿ. ಅರ್ಧ ಆಮೇಲೆ ನೀರು ಹಾಕಿ ನೆನೆಸಿಟ್ರೂ ಅದು ಕ್ಲೀನಾಗಿ ಹೋಗೋದಿಲ್ಲ, ಅರ್ಧಂಬರ್ಧ ಆಗ್ಬಿಡ್ತೈತಿ. ಅದಕ್ಕೆ ಈ ಥರ ಬಿಸಿ ಮಾಡಿ ತೆಗಿಯೋದ್ರಿಂದ ಕ್ಲೀನಾಗಿ ಬರ್ತಾವೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you for watching.